ಹೇಳ್ತಾ ಇದ್ದಾರೆ ಶಾಸಕರು.
ನಿಮ್ಮ ಪಕ್ಷದ ಶಾಸಕರೇ ಹೇಳ್ತಾ ಇದ್ದಾರೆ ಗವಿಯಪ್ಪ.
ನೋಡ್ರಿ, ನಾನು ಬೇಕು ಅಂತ ವಿಜಯನಗರ ಜಯನಗರ ಶಾಸಕ ಕೊಟ್ಟಿದ್ದೀನಿ. ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ನಾನು ಬೆಂಗಳೂರು ಮಂತ್ರಿ ಆದ್ಮೇಲೆ ಬೆಂಗಳೂರು ಅಧೋಗತಿ ಆಗೋಗಿದೆ ಅಂತ ಹೇಳಿದ್ದಾರೆ. ನನ್ನ ಹತ್ರ ಇದೆ ಸ್ಟೇಟ್ಮೆಂಟ್. ನಾನು ರಾಜರಾಜೇಶ್ವರಿ ನಗರ್ ಕೊಟ್ಟಿದ್ದೀನಿ ರೀ, ಇವ್ರಿಗೆ ಅಶೋಕ್ ಕಾನ್ಸ್ಟಿಟ್ಯೂನ್ಸಿ ಕೊಟ್ಟಿದ್ದೀನಿ, ಬೊಮ್ಮನಹಳ್ಳಿ ಕೊಟ್ಟಿದ್ದೀನಿ, ಬಿಜೆಪಿ ದಾಸರಳ್ಳಿ ಕೊಟ್ಟಿದ್ದೀನಿ, ಎಲ್ಲರಿಗೂ. ಇದು ಡಿಸ್ಕ್ರಿಷನರಿ ಗ್ರಾಂಟ್. ಅದು ಒಬ್ಬ ಉಪಮುಖ್ಯಮಂತ್ರಿಗಿದ್ದಂತ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದಂತ ಡಿಸ್ಕ್ರಿಷನರಿ ಗ್ರಾಂಟ್. ನಾನು ಅವ್ರು ಅಧೋಗತಿ ಆಗಿದೆ ಅಂತ ಹೇಳಿದ್ರಲ್ಲ, ಸ್ವಲ್ಪ ನೋಡೋಣ ಅದೇನು ಅಧೋಗತಿ ಆಗಿದೆ ಅಂತ. ನಾನು ಅವ್ರ ಕ್ಷೇತ್ರ, ಅವ್ರ ಪಾಪ್ಯುಲೇಷನ್ ಎಲ್ಲ ನನಗೆ ಗೊತ್ತಿದೆ. ನಾನು ನೋಡ್ತೀನಿ ಅದೇನು ಅಧೋಗತಿ ಆಗಿದೆ, ಏನ್ ಪ್ರಾಬ್ಲಮ್ ಅಂತ ನೋಡ್ತೀನಿ ನಾನು.
ಸರ್, ತಮ್ಮ ಪಕ್ಷ
ಸುಮ್ಮನೆ ಬಿಟ್ಟು ನಾನು ನೋಡಿ,
ಪಕ್ಷದ ಶಾಸಕರು
ನಿಮ್ಮ ಪಕ್ಷ ಶಾಸಕರು ಹೇಳಿದ್ದಾರೆ, ಅಭಿವೃದ್ಧಿ ಕಾರ್ಯಕ್ಕೆ ಗ್ರಾಂಟ್ ಇಲ್ಲ, ದುಡ್ಡು ಬರ್ತಾ ಇಲ್ಲ ಅಂತ. ಗವಿಯಪ್ಪ guarantee ಯೋಜನೆಗಳಿಗೆ ಹೋಗ್ತಾ ಇದೆ.
ಅಲ್ಲ, guarantee ಯೋಜನೆಗಳು ಹೇಳಿದಾರೆ, ರಾಜ್ಯಕ್ಕಾಗಿ ಹೇಳಿದ್ರು ಸರ್ ಹಿಂದೆ.
ಕೆಲವರು ಅವ್ರವ್ರು ಕೆಲವರು ಇದಕ್ಕೆ ಮಾತಾಡ್ಬೋದು, ಏನೋ ಲೆಕ್ಕಾಚಾರಕ್ಕೆ ಹೇಳ್ಬೋದು ಅಷ್ಟೇ. ಹಂಗಂತ ಅನ್ಬಿಟ್ಟು there is procedure ಇದೆ. ಹಂಗಂತ ಅವ್ರು ಕೇಳ್ತಾರೆ ಅನ್ಬಿಟ್ಟು ಎಲ್ಲ ನನ್ನ ಹತ್ರನೇ ಒಬ್ಬೊಬ್ಬ ನೂರ್ ನೂರು ಕೋಟಿಗೆ ತಗೊಂಡ್ ಬರ್ತಾರೆ. ಹಂಗಂತ ನೂರ್ ನೂರು ಕೋಟಿ ಕೊಡಕ್ಕಾಗ್ತದಾ? ಯಾರು ನೂರ್ ನೂರು ಕೋಟಿ ಕೊಡಕ್ಕಾಗಲ್ಲ, 50 ಕೋಟಿಗೂ ಕೊಡಕ್ಕಾಗಲ್ಲ. ಒಂದೊಂದು ಕ್ಷೇತ್ರಕ್ಕೆ ಎಷ್ಟು ಕೊಡ್ಬೋದು, ಏನ್ ಕೊಡ್ಬೋದು ಅಂತ ಒಂದು ಲೆಕ್ಕಾಚಾರ ಇದೆ. ಆ ಲೆಕ್ಕಾಚಾರದ ಮೇಲೆ ನಾವು ಕೊಡ್ತೀವಿ ನಾವು.
ಸರ್, ಶಾಸಕರ ಖರೀದಿ ಆಗ್ತಿದೆಯಾ ಸರ್? ನಿಮ್ಗೇನಾದ್ರು ಅರ್ಜಿ ಸುಳಿವು ಬಂದಿದಾ? MLAಗಳು ಯಾರಾದ್ರೂ ಹೇಳಿದಾರ ಸರ್ ನಿಮ್ಗೆ?
ನೋಡ್ರಿ, ನೀವು ಮಾಧ್ಯಮದವರು ಚರ್ಚೆ ಮಾಡ್ತಾ ಇಲ್ಲ, ನಾನು ನಿಮ್ನೇ ಅಕ್ಯೂಸ್ ಮಾಡ್ತಾ ಇದ್ದೀನಿ. ಯತ್ನಾಳು 1,000 ಕೋಟಿ ರೂಪಾಯಿ ಖರೀದಿ, 1,000 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಅಂತ ಹೇಳಿದ್ಮೇಲೆ ನೀವ್ ಯಾಕೆ ಡಿಬೇಟ್ ಮಾಡ್ತಾ ಇಲ್ಲ? Why are not debating? ಅವ್ರು ಹೇಳಿದ್ರು ಇಲ್ಲ, ಬಿಜೆಪಿ ಹಾಕಿದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಫಸ್ಟ್ 1,000 ಕೋಟಿ ರೂಪಾಯಿ ಅಂತ ಯತ್ನಾಳ್ ಹೇಳಿದ್ಮೇಲೆ ನೀವು ಚರ್ಚೆ ಮಾಡಿ ಫಸ್ಟ್, ಎಲ್ಲಿಂದ ಬಂತು, ಯಾರು ಬಂತು, ಯಡಿಯೂರಪ್ಪನವ್ರ ಮನೇಲಿ ಇದ್ಯಾ, ಇವನ್ ಅಶೋಕ್ ಮನೇಲಿ ಇದ್ಯಾ, ವಿಜೇಂದ್ರ ಮನೇಲಿ ಇದ್ಯಾ, ಅಶ್ವತ್ಥನಾರಾಯಣ ಮನೇಲಿ ಇದ್ಯಾ, ಕುಮಾರಸ್ವಾಮಿ ಮನೇಲಿ ಇದ್ಯಾ, ಎಲ್ಲಿದೆ ಅಂತ ಹೇಳಿ ಫಸ್ಟ್ ನೀವು ಚರ್ಚೆ ಮಾಡ್ಬೇಕು ಇದನ್ನ. ಸುಮ್ನೆ ಒಬ್ಬ ಮಿನಿಸ್ಟರ್ ಅವನ ಮೇಲೆ ಏನಾದ್ರು ಬೇರೆ ಅಲಿಗೇಷನ್ ಮಾಡಿದ್ರ, ಇಲ್ಲ ಅವನಿಗೆ ನೋಟಿಸ್ ಕೊಟ್ರ ಬಿಜೆಪಿ ಅವರು? ಫಸ್ಟ್ ಅಲ್ಲಿಂದ ಶುರು ಆಗ್ಲಿ, ಆಮೇಲೆ ಮಿಕ್ಕಿದ್ ಮಾತು.
ಸರ್, ನಾಳೆ ಬಾರ್ ಅಸೋಸಿಯೇಷನ್ ಬಂದಿದೆ ಸರ್. RP Timmapur ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸಿಎಂಗೆ ಮನವಿ ಮಾಡಿದೆ.
ನೋಡಿ, ಅವ್ರಿಗೆ ಏನೇನ್ ನೋವಿದೆಯೋ look it. Chief minister time ಕೊಟ್ಟಿದ್ದಾರೆ 4 ಗಂಟೆಗೆ. ಇವತ್ತು ಅವ್ರನ್ನ ಕರೆದು ಮಾತಾಡ್ತಾರೆ. ನಾವು ಎಲ್ಲರಿಗೂ ಕೂಡ, ನಾನು ಹಿಂದೆ ಬೆಂಗಳೂರು ಸಿಟಿ ಬಾರ್ ಅಸೋಸಿಯೇಷನ್ ಅಂತ ಬಂದಿದ್ರು, ನಾನೇ ಪೊಲೀಸ್ ಕಮಿಷನರ್ ಕಳಿಸಿದ್ದೆ, ಸಾರ್ಟ್ ಔಟ್ ಮಾಡ್ತೀವಿ ನಾವು ಎಲ್ಲ. ಪಾಪ ವರ್ತಕರು ಒಳ್ಳೆ ಕೆಲಸ ಮಾಡೋರ್ಗೆ ಯಾರಿಗೂ ಹರಾಸ್ಮೆಂಟ್ ಆಗ್ಬಾರ್ದು, ಅದು ನಮ್ಮ ಡ್ಯೂಟಿ.